Bhadravati ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಮರ್ಡರ್ ಪ್ರಕರಣ ದಾಖಲಾಗಿದೆ. ಸ್ವಾತಿ ಅನ್ನೋ ಒಬ್ಬ ಹೆಣ್ಮಗಳು, ಸುಮಾರು ಹತ್ತೊಂಬತ್ತು ವಯಸ್ಸು, ಈಕೆ ಮೃತ ವ್ಯಕ್ತಿಯಾಗಿರ್ತಾರೆ. ಆ, ಈಕೆಯ ಆ, ಸ್ನೇಹಿತ ಒಬ್ಬ ಸೂರ್ಯ ಅಂತಂದು, ಆತನೇ ಆ, ಕೊಲೆ ಆರೋಪಿ ಅಂತಂದು ಕಂಪ್ಲೇಂಟ್ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಈತನಿಗೂ ಕೂಡ ಸುಮಾರು ಇಪ್ಪತ್ತು ವಯಸ್ಸು. ಆ, ಈತ ಏನ್ ಮಾಡ್ತಾನೆ, ಆಕೆನ ಬಲವಂತವಾಗಿ ಕರ್ಕೊಂಡು ಹೋಗಿ ಬಿ ಆರ್ ಪಿ ಹತ್ರ, ಅಂದ್ರೆ ಭದ್ರಾವತಿ ರೂರಲ್ ಪೊಲೀಸ್ ಠಾಣಾ ವ್ಯಾಪ್ತಿನಲ್ಲೇನೆ ಆ, ಒಂದು ಚಾನಲ್ ಇದೆ, ಆ, ಭದ್ರಾ ನೀರು ಹೋಗ್ತಕ್ಕಂಥ ಚಾನಲ್, ಅಲ್ಲಿ ನಿಲ್ಸ್ಕೊಂಡು ಫೋರ್ಸ್ಫುಲ್ ಆಗಿ ಒಂದು ಇರುವೆ ಸಾಯಿಸ್ಲಿಕ್ಕೆ ಅಂತ ಏನ್ ಪುಡಿ ಬರುತ್ತೆ ಅದನ್ನ ಆ, ಸೇವನೆ ಮಾಡಿಸಿ ಫೋರ್ಸ್ಫುಲಿ ಚಾನಲ್ಗೆ ದಬ್ಬಿ, ಅಂದ್ರೆ ಚಾನಲ್ಗೆ ತಳ್ಳಿ ಕೊಲೆ ಮಾಡಿದ್ದಾನೆ ಅಂತಂದು ಕಂಪ್ಲೇಂಟ್ ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಸೊ ಅದ್ರ ಪ್ರಕಾರ ಒಂದು ಎಫ್ ಐ ಆರ್ ಕೂಡ ನಾವು ಮಾಡ್ಕೊಂಡಿದೀವಿ. ಈ ಆರೋಪಿ ಯಾರಿದ್ದಾರೆ, ಸೂರ್ಯ ಅಂತಂದು ಯಾರಿದ್ದಾನೆ, ಅವನ್ನ ಅರೆಸ್ಟ್ ಕೂಡ ಆ, ಮಾಡಿದೀವಿ. ಮುಂದಿನ ತನಿಖೆ ಕೂಡ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಈತ ಆರೋಪಿ ಯಾರಿದ್ದಾನೆ ಅವನ ತಂದೆಯ ಪಾತ್ರ ಕೂಡ ಇದೆ ಅಂತಂದು ಕಂಪ್ಲೇಂಟ್ ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಸೊ ಅದನ್ನು ಕೂಡ ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ.
ಇದು ಪ್ರೀತಿಸ್ತಾ ಇದ್ರು ಅವರು ಇಬ್ರು ಏನು?
ಅದು ತನಿಖೆನಲ್ಲಿ ಗೊತ್ತಾಗುತ್ತೆ,
ಇಲ್ಲ, ಯಾವಾಗಿಂದ ಪ್ರೀತಿಸ್ತಾ ಇದ್ರು?
ತನಿಖೆನಲ್ಲಿ ಗೊತ್ತಾಗುತ್ತೆ. ಸರಿನಾ? Thank you.